ನೀವೇನಾದರೂ ಗರ್ಭಿಣಿಯಾಗಿದ್ದು twins ಅಥವಾ ಅವಳಿ ಮಕ್ಕಳು ಕ್ಯಾರಿ ಮಾಡತ್ತಿದ್ರಂದ್ರೆ ಈ ವಿಡಿಯೋ ನಿಮಗೋಸ್ಕರ. ಯಾಕಂದ್ರೆ ಈ ವಿಡಿಯೋದಾಗ ನಾನು ನಿಮ್ಮ ಟ್ವಿನ್ pregnancy ಜರ್ನಿಯಲ್ಲಿ ಯಾವೆಲ್ಲ ವಿಷಯಗಳ ಗಮನದಲ್ಲಿಟ್ಕೋಬೇಕು, ಯಾವೆಲ್ಲ ಮುಖ್ಯವಾದ ಕೆಲಸಗಳು ತಪ್ಪಲಾರ್ದೆ ಮಾಡಬೇಕು ಅನ್ನೋದನ್ನೆಲ್ಲ ವಿವರವಾಗಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ದೆ ನೋಡ್ರಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲಿಗೆ ನೀವು ಗರ್ಭಿಣಿ ಆಗಿದ್ದೀರಿ ಅಂತ ಗೊತ್ತಾದ ತಕ್ಷಣ ಡಾಕ್ಟರ್ ಹತ್ರನೂ ಹೋಗಿ ಅಲ್ಲಿನೂ ಟೆಸ್ಟ್ ಎಲ್ಲ ಕನ್ಫರ್ಮ್ ಆದ್ಮೇಲೆ ನಿಮ್ಗೊಂದು ಸ್ಕ್ಯಾನ್ ಹೇಳ್ತಾರೆ. ಸೊ ಆ ಸ್ಕ್ಯಾನ್ ಮಾಡಿದ್ಮೇಲೆ ಅದ್ರ ಮುಖಾಂತರ ಗೊತ್ತಾಗ್ತದೆ ನೀವು ಸಿಂಗಲ್ ಕ್ಯಾರಿ ಮಾಡತ್ತೀರೋ ಅಥವಾ twins ಕ್ಯಾರಿ ಮಾಡತ್ತೀರೋ ಅಂತ. ಸೊ ನಿಮ್ಗೆ ಯಾವಾಗ ನೀವು twins ಕ್ಯಾರಿ ಮಾಡತ್ತೀರಿ ಅಂತ ಗೊತ್ತಾದ್ಮೇಲೆ ನೀವು ಫಸ್ಟ್ ತಿಳ್ಕೊಳ್ಳಬೇಕಾದ ವಿಷಯ ಯಾವುದಂದ್ರೆ ನಿಮ್ಮದು ಐಡೆಂಟಿಕಲ್ ಟ್ವಿನ್ಸು ಅಥವಾ ಫ್ರಾಟರ್ನಲ್ ಟ್ವಿನ್ಸು ಅಂತ. ಅಂದ್ರೆ ಮೋನೋಕೊರಿಯಾನಿಕ್ ಅಥವಾ ಡೈಕೊರಿಯಾನಿಕ್ ಅಂತ ಅನ್ನೋದನ್ನು ಸ್ಕ್ಯಾನ್ ರಿಪೋರ್ಟಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಅದನ್ನು ಚೆಕ್ ಮಾಡಿ. ಮೋನೋಕೊರಿಯಾನಿಕ್ ಅಂತ ಬರ್ದಿದ್ರೆ ಐಡೆಂಟಿಕಲ್ twins ಕ್ಯಾರಿ ಮಾಡತ್ತೀರಿ ಅಂತ ಅರ್ಥ. ಐಡೆಂಟಿಕಲ್ ಅಂದರೆ ಎರಡು ಮಕ್ಕಳು ನೋಡೋದಕ್ಕೆ ಸೇಮ್ ಇರ್ತಾವ. ಅದೇ ಡೈಕೊರಿಯಾನಿಕ್ ಅಂದಾಗ ಫ್ರಾಟರ್ನಲ್ twins, ಫ್ರಾಟರ್ನಲ್ ಅಂದರೆ ಇಬ್ಬರು ಮಕ್ಕಳು ನೋಡೋದಕ್ಕೆ ಭಿನ್ನವಾಗಿರ್ತಾರೆ. ಸೊ ಅದನ್ನು ಡೈಕೋರಿಯಾನಿಕ್ ಅನ್ನೋ ಒಂದು ಟರ್ಮಿಂದ ಸ್ಕ್ಯಾನ್ ರಿಪೋರ್ಟಲ್ಲಿ ಮೆನ್ಷನ್ ಮಾಡಿರ್ತಾರೆ. ಇದು ಬರೀ ನಮ್ಮ ಕ್ಯೂರಿಯಾಸಿಟಿಗೋಸ್ಕರ ಅಷ್ಟೇ ಉಪಯೋಗ ಆಗಲ್ಲ, ಅದ್ರ ಜೊತೆಗೆ ರಿಸ್ಕ್ ಅಸೆಸ್ ಮಾಡೋಕ್ಕೂ ಹೆಲ್ಪ್ ಆಗ್ತದೆ. ಅಂದರೆ ಈಗ twins ಕ್ಯಾರಿ ಮಾಡತ್ತೀವಿ ಅಂದಮೇಲೆ ಸ್ವಲ್ಪ ಸಿಂಗಲ್ ಕ್ಯಾರಿ ಮಾಡೋರ್ಗಿಂತ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಆಗಿಬಿಡ್ತದೆ. ಅದರಲ್ಲೂ ಐಡೆಂಟಿಕಲ್ twins ಕ್ಯಾರಿ ಮಾಡತ್ತಿದ್ರಿ ಅಂದ್ರೆ ಮೊನೊಕೊರಿಯಾನಿಕ್ ಇತ್ತಂದ್ರೆ ಅವಾಗ ಇನ್ನೂ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಆಗ್ತದೆ. ಸೊ ಈ ರಿಸ್ಕ್ ಅಸೆಸ್ಮೆಂಟ್ಗೋಸ್ಕರ ಐಡೆಂಟಿಕಲ್ ಕ್ಯಾರಿ ಮಾಡತ್ತೀನೋ ಅಥವಾ ಫ್ರಾಟರ್ನಲ್ twins ಕ್ಯಾರಿ ಮಾಡತ್ತೀನೋ ಅಂತ ಕೊರತೆ ಮಾಡ್ಕೊಳ್ಬೇಕಾದದ್ದು ಅವಶ್ಯಕ ಆಗ್ತದ. ಇದು ಡಾಕ್ಟರು ಹೇಳ್ತಾರ ನಿಮ್ಮ pregnancy ಎಷ್ಟು ರಿಸ್ಕ್ ಅಲ್ಲಿದೆ ಅಂತಂದು, ಬಟ್ ನಾವು ತಿಳ್ಕೊಳ್ಬೇಕಂದಾಗ ಸ್ಕ್ಯಾನ್ ರಿಪೋರ್ಟ್ ಮುಖಾಂತರ ಈ ರೀತಿಯಾಗಿ ತಿಳ್ಕೊಬಹುದು. ಈ ರಿಸ್ಕ್ ತಿಳ್ಕೊಂಡಾಗ ನಾವು ನಮ್ಮನ್ನು ನಾವೇ ಆರೈಕೆ ಮಾಡ್ಕೊಳ್ಳೋದು ಆಗಿರಬಹುದು, ಅಥವಾ ನಮ್ಮಲ್ಲಿ ಏನೇ ಕಾಂಪ್ಲಿಕೇಶನ್ಸ್ ಹೆಲ್ತ್ ಇಶ್ಯೂಸ್ ಇದ್ದರೆ ಮ್ಯಾನೇಜ್ ಮಾಡ್ಕೊಳ್ಳೋದಾಗಿರ್ಬೋದು, ಸ್ವಲ್ಪ ಕಾಳಜಿ ವಹಿಸ್ತೀವಿ. ಹಾಗಾಗಿ ಇದನ್ನು ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟ್, ಅವಳಿ ಗರ್ಭಧಾರಣೆಯಲ್ಲಿ ನಿಮಗೆ ನ್ಯೂಟ್ರಿಯೆಂಟ್ ಡಿಮ್ಯಾಂಡ್ ಅಂದರೆ ಪೋಷಕಾಂಶಗಳದ ಡಿಮ್ಯಾಂಡ್ ಹೆಚ್ಚಿಗೆ ಆಗಿರ್ತದೆ. ಹಾಗಾಗಿ ನಿಮಗೆ ಡಾಕ್ಟರ್ ಏನೇ ಮೆಡಿಸಿನ್ಸ್ ಕೊಟ್ಟರು ಸ್ವಲ್ಪ ಸಿಂಗಲ್ ಕ್ಯಾರಿ ಮಾಡೋರ್ಗಿಂತ ಡೋಸೇಜಲ್ಲಿ ಹೈಯರು ಆಗಿರಬಹುದು. ಹಾಗಂತ ನೀವು ಯಾವುದನ್ನು ಏನೇ ಸಪ್ಲಿಮೆಂಟ್ಸ್ ಕೊಟ್ಟಿರ್ತಾರಲ್ಲ ಡಾಕ್ಟರ್, ಲೈಕ್ ಕ್ಯಾಲ್ಶಿಯಮ್ ಆಗಿರ್ಬೋದು, ವೈಟಮಿನ್ ಡಿ ಆಗಿರ್ಬೋದು, ಫೋಲಿಕ್ ಆ್ಯಸಿಡ್ ಆಗಿರ್ಬೋದು, DHA, ಇವು ಯಾವನ್ನು ಮಿಸ್ ಮಾಡಲಾರ್ದೆ ತಗೋಬೇಕು. ಯಾಕಂದ್ರೆ ನಿಮ್ಮ ನ್ಯೂಟ್ರಿಯೆಂಟ್ ಡಿಮ್ಯಾಂಡ್ ಹೆಚ್ಚಾಗಿರ್ತದೆ. ಎರಡೂ ಮಕ್ಕಳಿಗೆ ಕರೆಕ್ಟಾಗಿ ಪೋಷಕಾಂಶಗಳು ಸಿಗಬೇಕು ಅಂದಾಗ ಮಾತ್ರನೇ ಎರಡೂ ಮಕ್ಕಳು ಬೆಳವಣಿಗೆ ಚೆನ್ನಾಗಿ ಆಗ್ತದೆ, ಯಾವುದೇ ರಿಸ್ಕ್ನು ಆಗಂಗಿಲ್ಲ.
ಹಾಗಾಗಿ ಎಲ್ಲ ಸಪ್ಲಿಮೆಂಟ್ಸು ಏನು ಡೋಸೇಜ್ ಪ್ರಿಸ್ಕ್ರೈಬ್ ಮಾಡಿರ್ತಾರೋ ಅದ್ರ ಪ್ರಕಾರ ಯಾವುದನ್ನು ಮಿಸ್ ಮಾಡಲಾರ್ದೆ ಪ್ರತಿನಿತ್ಯ ತಗೊಳ್ರಿ. ನೆಕ್ಸ್ಟ್, ಈ ನ್ಯೂಟ್ರಿಯೆಂಟ್ ಅಂದ್ರೆ ಪೋಷಕಾಂಶಗಳದ ಡಿಮ್ಯಾಂಡ್ ಸ್ಯಾಟಿಸ್ಫೈ ಆಗ್ಬೇಕಂದ್ರೆ ಬರೀ ಸಪ್ಲಿಮೆಂಟ್ಸ್ ಇಂದ ಅಷ್ಟೇ ಆಗಲ್ಲ, ನೀವು ತಗೊಳ್ಳುವಂಥ ಆಹಾರನೂ ಬಹಳನೇ ಮುಖ್ಯವಾದ ಒಂದು ರೋಲ್ ಪ್ಲೇ ಮಾಡ್ತದ. ಹಾಗಾಗಿ ನೀವು ತಗೊಳ್ಳುವಂಥ ಆಹಾರ ಆರೋಗ್ಯವಾಗಿರಬೇಕು, ಅದ್ರ ಜೊತೆಗೆ ಎಲ್ಲ ಪೋಷಕಾಂಶಗಳು ಉಳ್ಳುವಂಥ ಒಂದು ಆಹಾರನ ಸೇವನೆ ಮಾಡಬೇಕು. ಪ್ರೋಟೀನ್, ಹೆಲ್ದಿ ಫ್ಯಾಟ್ಸ್ ಇವೆಲ್ಲ ಭಾಳ ಇಂಪಾರ್ಟೆಂಟ್ ಫಸ್ಟ್ ಟ್ರೈಮಿಸ್ಟರಲ್ಲಂತೂ. ಹಾಗಾಗಿ ಅದನ್ನೆಲ್ಲ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ಯಾವ ರೀತಿ ನಿಮ್ಮ ಡಯಟ್ ಇರಬೇಕು ನೀವು ಅವಳಿ ಮಕ್ಕಳು ಕ್ಯಾರಿ ಮಾಡಬೇಕಾದ್ರೆ ಅನ್ನೋದಕ್ಕೆ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹೇಳೀನಿ. ಅಲ್ಲಿ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನೇ ನಾನು ಶೇರ್ ಮಾಡಿದ್ದೀನಿ, ನಿಮ್ಗೆ ಯೂಸ್ ಆಗ್ತದ, ಒಂದ್ಸಲ ಆ ವಿಡಿಯೋ ಚೆಕ್ ಮಾಡ್ಕೊರಿ. ಮತ್ತು ಈ ಗರ್ಭಧಾರಣೆಯಲ್ಲಿ ನಮ್ಮ ಡಯಟ್ ಹೇಗಿರಬೇಕು, ಮುಂಜಾನೆಯ ಡಯಟ್ ಹೇಗಿರಬೇಕು ಅನ್ನೋದಕ್ಕೆ ಒಂದು ಸಪ್ರೇಟ್ ವಿಡಿಯೋ ಮಾಡೀನಿ. ಅದರದ್ದು ಲಿಂಕ್ಸ್ ಎಲ್ಲ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊರಿ. ಅವಳಿ ಮಕ್ಕಳು ಕ್ಯಾರಿ ಮಾಡಬೇಕಾದ್ರೆ ನೀರಿನ ಕೊರತೆನೂ ಆಗ್ಲಾರ್ದಂಗೆ ನೋಡ್ಬೇಕಾಗ್ತದೆ. ಯಾಕಂದ್ರೆ ಡಿಹೈಡ್ರೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದ. ಅಕಸ್ಮಾತ್ ಡಿಹೈಡ್ರೇಷನ್ ಆಯಿತು ಅಂತಂದ್ರೆ BP low ಆಗೋ ಚಾನ್ಸ್ ಇರ್ತದೆ ಜಾಸ್ತಿ. ಆಮೇಲೆ ಪಾದಗಳಲ್ಲಿ ಊತ ಕಾಣಿಸ್ಕೊಳ್ಳೋದು, ಮುಖ ಕೈ ಕಾಲುಗಳಲ್ಲಿ ಊತ ಬರೋದು, ಈ ರೀತಿ ಆಗುವಂಥ ರಿಸ್ಕ್ ಚಾನ್ಸ್ ಎಲ್ಲ ಜಾಸ್ತಿ ಇರ್ತದೆ. ಅದರ ಜೊತೆಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್, ಎರಡೂ ಮಕ್ಕಳದ ಆಮ್ನಿಯೋಟಿಕ್ ಸ್ಯಾಕಲ್ಲಿ ಫ್ಲೂಯಿಡ್ ಲೆವೆಲ್ ಮೈಂಟೈನ್ಡ್ ಆಗಿರಬೇಕು. ಸೊ ಎರಡು ಸ್ಯಾಕಲ್ಲಿ ಮೇಂಟೈನ್ ಇರಬೇಕಂದ್ರೆ ನಿಮ್ಮ ನೀರು ತಗೊಳ್ಳುವಂಥದ್ದು ಏನಿರಬೇಕು ಅದು ಜಾಸ್ತಿ ಇರಬೇಕು. ಅಟ್ಲೀಸ್ಟ್ ಒಂದು 3 ಲೀಟರ್ ಆದರೂ ನೀರು ತಗೊಳ್ಳೇಬೇಕಾಗ್ತದೆ. ನೀರು ಅಂದಾಗ ನೀರಿನ ಅಂಶ ಉಳ್ಳುವಂಥ ಎಲ್ಲ ಪದಾರ್ಥಗಳು ಹಿಡ್ಕೊಂಡು ಹೇಳತ್ತೀನಿ. ಸೊ ಆ ನೀರಿನ ಕೊರತೆ ಆಗ್ಲಾರ್ದಂಗೆ ನೀವು ನೋಡ್ಕೋಬೇಕು. ನೆಕ್ಸ್ಟು ನಿಮ್ಮ ಡಯಟಲ್ಲಿ ಆಹಾರದ ಜೊತೆಗೆ ಹಣ್ಣುಗಳು, ಒಣ ಹಣ್ಣುಗಳು ಇದನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೋರಿ. ನಿಮಗೆ ಬೇಕಾದಂಥ ವೈಟಮಿನ್ಸ್, ಮಿನರಲ್ಸ್ ಎಲ್ಲಾನು ಸರಿಯಾದ ಕ್ರಮದಲ್ಲಿ ಮಕ್ಕಳಿಗೆ ದೊರಕ್ತಾವ. ಅದರಿಂದ ಮಕ್ಕಳ ಬೆಳವಣಿಗೆ ಎಲ್ಲ ಚಂದ ಆಗ್ತವ. ಮತ್ತು ಅವಳಿ ಮಕ್ಕಳಿದ್ದಾಗ ಬೇಗ ಡೆಲಿವರಿ ಆಗೋ ಚಾನ್ಸಸ್ ಇರ್ತದೆ, ಅಂದ್ರೆ ಪ್ರೀ ಟರ್ಮ್ ಡೆಲಿವರಿ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಂದಾಗನು ನಮ್ಮ ಡಯಟ್ ಸರಿಯಾಗಿರ್ಬೇಕು. ಹಾಗೆ ನಾವು ಹೈಡ್ರೇಷನ್ ಮೇಂಟೈನ್ ಮಾಡೋದನ್ನು ಬಹಳ ಇಂಪಾರ್ಟೆಂಟ್ ಆಗ್ತದೆ ಅದಕ್ಕೆ. ಸೊ ಕರೆಕ್ಟಾಗಿ ನೀರು ಕುಡಿತಾ ಇರಬೇಕು. ನೆಕ್ಸ್ಟ್, ರೆಸ್ಟ್ ಮಾಡೋದು ಬಹಳನೇ ಇಂಪಾರ್ಟೆಂಟ್. ಅವಾಗವಾಗ ನಾವು ಎಷ್ಟೇ ಬ್ಯುಸಿ ಆಗಿದ್ರು ರೆಸ್ಟಿಗೆ ಸ್ವಲ್ಪ ಟೈಮ್ ತೆಗೆದಿಟ್ಕೊಂಡು ರೆಸ್ಟ್ ತಗೋಬೇಕಾಗ್ತದ. Because ಅವಳಿ ಮಕ್ಕಳ ತಾಯಿಯಾಗುವಳು ಬಹಳನೇ ಸುಸ್ತು, ಆಯಾಸ ಅನುಭವಿಸ್ತಿರ್ತಾಳ. ಸೊ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಹಾಗಾಗಿ ನಿಮ್ದು ಏನೇ ಕೆಲಸ ಇದ್ರೂ, ಎಷ್ಟೇ ಬ್ಯುಸಿ ಆಗಿದ್ರು ಸ್ವಲ್ಪ ರೆಸ್ಟ್ ಕೂಡ ತಗೋರಿ. ಅಕಸ್ಮಾತ್ ನೀವು ರೆಸ್ಟ್ ನೆಗ್ಲೆಕ್ಟ್ ಮಾಡಿದ್ರಿ, ಇಗ್ನೋರ್ ಮಾಡಿದ್ರಿ, ಸುಸ್ತು ಆಯಾಸ ಇದ್ರೂ ಹಾಗೆ ತಾಳ್ಕೊಂಡು ಏನಾದರೂ ಕೆಲಸದಲ್ಲಿ ಮಗ್ನರಾಗಿದ್ರಿ ಅಂತಂದ್ರೆ ಅದು ಈಗಲ್ಲ ಮುಂದಾದರೂ ಅದು ಕಾಂಪ್ಲಿಕೇಶನ್ಗೆ ದಾರಿ ಮಾಡಿಕೊಡ್ತದೆ. Because ಇದು ನಾ ಕಣ್ಣಾರೆ ಕಂಡೀನಿ. ಅದು ಅಟ್ಲೀಸ್ಟ್ ಥರ್ಡ್ ಟ್ರೈಮಿಸ್ಟರಲ್ಲಿ ಪ್ರೀ ಟರ್ಮ್ ಡೆಲಿವರಿಯರೇ ಆಗ್ತದ, ಇಲ್ಲ ಅಂತಂದ್ರೆ ಮಕ್ಕಳಲ್ಲಿ ಏನಾದರೂ ಒಂದು ಕಾಂಪ್ಲಿಕೇಶನ್ ಅಥವಾ ಪ್ರಾಬ್ಲಮ್ ಬರೋ ಚಾನ್ಸಸ್ ಜಾಸ್ತಿ ಆಗ್ಬಿಡ್ತದ. ಹಾಗಾಗಿ ರೆಸ್ಟ್ ಮಾಡೋದು ಭಾಳನೇ ಇಂಪಾರ್ಟೆಂಟ್. ಅದು ಒಂದು ನಿಮ್ದು ಅವಾಗೇನು ಗರ್ಭಧಾರಣೆಯಾಗ ಜೀವನ ಶೈಲಿ ಇರ್ತದಲ್ಲ, ಅದ್ರದ್ದೊಂದು ಭಾಗ ಇದು ರೆಸ್ಟ್ ಮಾಡೋದೇ. ಆ್ಯಕ್ಟಿವ್ ಆಗೂ ಇರಬೇಕು, ಅದ್ರ ಜೊತೆಗೆ ರೆಸ್ಟು ಸರಿಯಾಗಿ ಮಾಡಬೇಕು. ನಿಮ್ಮ ದೇಹಕ್ಕೆ ನೀವು ಒಂದು ಸ್ವಲ್ಪ ಕೇಳಬೇಕು. ಅದಕ್ಕೆ ಆಯಾಸ ಆದಾಗ, ಸುಸ್ತಾದಾಗ ಪುಷ್ ಮಾಡಬೇಡ್ರಿ, ಇಲ್ಲ ಇದಿಷ್ಟು ಕೆಲಸ ಮುಗಿಸಿ ರೆಸ್ಟ್ ಮಾಡೋಣ ಅಂತಂದು. ಅವಾಗ ಮಾತ್ರ ನಿಮ್ಮ ದೇಹ ಏನು ಹೇಳತ್ತದ ಅದನ್ನು ನೀವು ಕೇಳಬೇಕು. ಅವಾಗ ಆಯಾಸ ಸುಸ್ತಾಗಿತ್ತು ಮಲಗ್ಬೇಕನ್ನಿಸ್ತಂದ್ರೆ ರೆಸ್ಟ್ ಮಾಡಬೇಕು, ಮಲ್ಕೋಬೇಕು. ನಿದ್ದೆ ಕೂಡ ಚೆನ್ನಾಗಿ ಮಾಡೋದು ಭಾಳನೇ ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟ್ BP, diabetes ಆಗುವಂಥ ರಿಸ್ಕ್ ಜಾಸ್ತಿ ಇರ್ತದ ಅವಳಿ ಮಕ್ಕಳು ಕ್ಯಾರಿ ಮಾಡೋರಲ್ಲಿ. ಸೊ ಹಾಗಾಗಿ ನಿಮ್ಮ ಆಹಾರ ಕ್ರಮ ಕರೆಕ್ಟಾಗಿ ಇಟ್ಕೊಂಡು, ಫಿಸಿಕಲ್ ಆ್ಯಕ್ಟಿವಿಟಿನೂ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿ ಇಟ್ಕೊಂಡು, ಅಕಸ್ಮಾತ್ ನಿಮ್ಮ ಡಾಕ್ಟರ್ ರೆಸ್ಟ್ ಮಾಡಬೇಕು, ನೀವು ಏನೋ ಒಂದು ಆ್ಯಕ್ಟಿವಿಟಿ ಮಾಡೋ ಹಾಗಿಲ್ಲ ಅಂತಂದ್ರೆ ಅವಾಗ ಬರೀ ರೆಸ್ಟೇ ಮಾಡಬೇಕು. ಆ ಥರ ಏನೂ ಹೇಳಿದ್ದಿಲ್ಲ ಅಂತಂದಾಗ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಫಿಸಿಕಲ್ ಆ್ಯಕ್ಟಿವಿಟಿನೂ ಇರಲೇಬೇಕು. ಅಂದ್ರೆ ಲೈಟ್ ಆದ ಫಿಸಿಕಲ್ ಆ್ಯಕ್ಟಿವಿಟಿ ಲೈಕ್ ವಾಕಿಂಗ್ ಹೋಗೋದು, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು, ಎಷ್ಟು ನಿಮ್ಮ ದೇಹ ಸಪೋರ್ಟ್ ಮಾಡ್ತದೋ ಅಷ್ಟನ್ನು ನೀವು ಆ್ಯಕ್ಟಿವ್ ಆಗಿಡೋಕೆ ಪ್ರಯತ್ನ ಪಡ್ರಿ. ಅದೇ ಡಾಕ್ಟ್ರ್ ಹೇಳಿದರೆ ಮಾತ್ರ, ಡಾಕ್ಟರ್ ರೆಸ್ಟ್ ಹೇಳಿದ್ರಂದ್ರೆ ನೀವು ಏನು ಮಾಡೋ ಹಾಗಿಲ್ಲ, ರೆಸ್ಟೇ ಮಾಡಬೇಕು. ಎಕ್ಸಸೈಸ್ ಅಥವಾ ಯೋಗ ಅಥವಾ ವಾಕಿಂಗ್ ಇದನ್ನೆಲ್ಲ ಅಳವಡಿಸ್ಕೊಳ್ಳೋದು ಭಾಳನೇ ಸೂಕ್ತ. ಯಾಕಂದರೆ ಇದು ಪ್ರೀ ಟರ್ಮ್ ಡೆಲಿವರಿ ಆಗ್ಲಾರ್ದಂಗೆ ನೋಡ್ಕೊತದ, ಮಕ್ಕಳದನ್ನು ಚಲೋ ಬೆಳವಣಿಗೆ ತೂಕ ಬರೋ ಹಾಗೂ ನೋಡ್ಕೊತದ. ಹಾಗಾಗಿ ಎಕ್ಸಸೈಸ್ ಯೋಗ ಮಾಡಬೇಕಾದ್ರೂ ಎಕ್ಸ್ಪರ್ಟ್ಸ್ ಹತ್ರ ಕೇಳಿಬಿಟ್ಟು ಪ್ರೆಗ್ನೆನ್ಸಿನಾಗೆ ಯಾವೆಲ್ಲ ಎಕ್ಸಸೈಸ್ ಅಲೋ ಇರ್ತೋ ಅದಷ್ಟೇ ಮಾಡಿರಿ, ಮತ್ತು ಎಷ್ಟು ಮಾಡ್ಬೇಕು ಅಷ್ಟೇ ಮಾಡಬೇಕು. ಹಾಗೆ ಸ್ವಲ್ಪ ಮೆಡಿಟೇಷನ್ ಮಾಡೋದ್ರಿಂದನೂ ಸುಮ್ಮನೆ ಯಾವುದೇ ಒಂದು ಸ್ಟ್ರೆಸ್ ಆಗ್ಲಾರ್ದಂಗನೂ ನೋಡ್ಕೊತದ. ಸ್ವಲ್ಪ ಆದಷ್ಟು ರಿಲ್ಯಾಕ್ಸ್ ಆಗಿರಕ್ಕೆ ಅದು ಭಾಳನೇ ಹೆಲ್ಪ್ ಮಾಡ್ತದೆ. ಫೈನಲಿ ನಿಮ್ಮ ವೇಟ್ ಗೇನ್ ಕೂಡ ಮಾನಿಟರ್ ಮಾಡ್ತಾ ಇರ್ರಿ. ಅಂದ್ರೆ ಆಬ್ವಿಯಸ್ಲಿ ನೀವು ಚೆಕಪ್ಪಿಗೆ ಹೋದಾಗ ಅಲ್ಲಿ ವೇಟ್ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ ಯಾವಾಗ್ಲೂ. ಬಟ್ ಅದೇ ಸಡನ್ ಆಗಿ ಜಾಸ್ತಿ ಆಗಬಾರ್ದು, ಸಡನ್ ಕಮ್ಮಿ ಆಗಬಾರ್ದು, ಗ್ರ್ಯಾಜುವಲಿ ಇನ್ಕ್ರೀಸ್ ಆಗ್ತಾ ಹೋಗ್ಬೇಕು ವೇಟ್. ಸೊ ಅದನ್ನೆಲ್ಲ ಕರೆಕ್ಟಾಗಿ ಟ್ರ್ಯಾಕ್ ಮಾಡ್ತಾ ಇರ್ರಿ. ಸ್ವಲ್ಪ ನಿಮ್ಮ ಜೀವನ ಶೈಲಿಯಲ್ಲಿ ಕೆಲವೊಂದಿಷ್ಟು ಚೇಂಜಸ್ ಮಾಡಿ ವೇಟ್ ಗೇನ್ ಆಗೋ ಹಾಗೆ ಮಾಡಬೇಕು. ಅಥವಾ ವೇಟ್ ಲಾಸ್ ಆಗ್ಲತ್ತಿತ್ತಂದ್ರೆ ಅದಕ್ಕೆ ಕಾರಣ ತಿಳ್ಕೊಂಡು ಅದರ ಪ್ರಕಾರ ನಡ್ಕೋಬೇಕು. ಸೊ ಈ ರೀತಿ ವೇಟ್ ಕೂಡ ಇಂಪಾರ್ಟೆಂಟ್ ಆಗ್ತದ ನಿಮ್ಮ ಆರೋಗ್ಯಕ್ಕೂ ಮತ್ತು ಮಕ್ಕಳ ಆರೋಗ್ಯಕ್ಕೂ. ಸೊ ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡೋದು ಬಹಳನೇ ಇಂಪಾರ್ಟೆಂಟ್ ಆಗ್ತದ. ನೆಕ್ಸ್ಟ್ ಟೈಮ್ ಟೈಮಿಗೆ ಚೆಕಪ್ಪಿಗೆ ಹೋಗಲೇಬೇಕು, ಏನೆಲ್ಲ ಟೆಸ್ಟ್ ಹೇಳ್ತಾರೋ ಅದನ್ನೆಲ್ಲ ಮಾಡಿಸ್ಕೋಬೇಕು. ನೆಕ್ಸ್ಟ್ ಏನಂದ್ರೆ ಬೇಬಿ ಮೂಮೆಂಟ್ಸ್ ಎಲ್ಲ ಸ್ಟಾರ್ಟ್ ಆದ್ಮೇಲೆ ಮೂಮೆಂಟ್ ಕಡೆನೂ ಗಮನ ಕೊಡ್ತಿರ್ಬೇಕು. Because twins ಅಲ್ಲಿ ಸ್ವಲ್ಪ ಒಂದು ಬೇಬಿ ಮೂಮೆಂಟ್ ಭಾಳ ಗೊತ್ತಾಗ್ತಿರ್ತದೆ, ಇನ್ನೊಂದು ಬೇಬಿ ಮೂಮೆಂಟ್ ಅಷ್ಟೊಂದು ಗೊತ್ತಾಗ್ತಿರಲ್ಲ, ಹಿಂಗೆಲ್ಲ ಚಾನ್ಸಸ್ ಇರ್ತವೆ ಈ ಥರ ಆಗೋದು. ಸೊ ಅದನ್ನು ಕರೆಕ್ಟಾಗಿ ಗಮನದಲ್ಲಿ ಇಟ್ಕೊಂಡು ನೋಡ್ಕೊತಾ ಇರ್ರಿ, ಟ್ರ್ಯಾಕ್ ಮಾಡ್ಕೊತಾ ಇರ್ರಿ ಬೇಬಿ ಮೂಮೆಂಟ್ಸ್. ಇದಕ್ಕೂ ನಾವು ಒಂದು ಸೆಪ್ರೇಟ್ ವಿಡಿಯೋ ಮಾಡಿ ಹೇಳೀನಿ, twins ಕ್ಯಾರಿ ಮಾಡೋರು ಯಾವ ರೀತಿ ಬೇಬಿ ಮೂಮೆಂಟ್ಸ್ನ ಟ್ರ್ಯಾಕ್ ಮಾಡಬೇಕು ಅಂತ. ಅದನ್ನು ನೀವು ನೋಡ್ಬೇಕಂದ್ರೆ ಅದ್ರ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಬೇಕಂದ್ರೆ ಆ ವಿಡಿಯೋ ಚೆಕ್ ಮಾಡ್ಕೊರಿ. ನೆಕ್ಸ್ಟ್ ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಮಾರ್ನಿಂಗ್ ಸಿಕ್ನೆಸ್ ಆಗೋದು ಜಾಸ್ತಿನೇ ಇರ್ತದೆ ಫಸ್ಟ್ ಟ್ರೈಮೆಸ್ಟರ್ನಾಗ. ಅಂದ್ರೆ ವಾಮಿಟಿಂಗ್ ಆಗೋದು, ನಾಸಿಯಾ ಇದೆಲ್ಲ ಸ್ವಲ್ಪ ಜಾಸ್ತಿ ಇರ್ತದೆ ಸಿಂಗಲ್ ಕ್ಯಾರಿ ಮಾಡೋರಿಗೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ಕೆಲವೊಂದಿಷ್ಟು ಹೋಮ್ ರೆಮಿಡೀಸ್ನ ಫಾಲೋ ಮಾಡ್ಬೋದು ನೀವು. ಅದಕ್ಕೂ ಸೆಪ್ರೇಟ್ ವಿಡಿಯೋ ಮಾಡೀನಿ, ಯಾವೆಲ್ಲ ಹೋಮ್ ರೆಮಿಡೀಸ್ನ ಫಾಲೋ ಮಾಡಿ ಈ ಮಾರ್ನಿಂಗ್ ಸಿಕ್ನೆಸ್ನ ಟ್ಯಾಕಲ್ ಮಾಡ್ಬೋದು ಅಂತ. ಅದರದ್ದು ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋರಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಹೆಲ್ಪ್ಫುಲ್ ಅನ್ಸಿದ್ರೆ, ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ ನೀವು twins ಕ್ಯಾರಿ ಮಾಡತ್ತಿದ್ರಂದ್ರೆ ಯಾವ ಮಂತ್ ನಡೆಯುತ್ತದ, ಯಾವ ಟ್ರೈಮಿಸ್ಟರ್ನಾಗ ಇದ್ದೀರಿ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.